ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ನವರು ವಿಮೆನ್ಸ್ ಡೇ ಸ್ಪೆಷಲ್ ಪ್ರಯುಕ್ತವಾಗಿ ಆಯೋಜಿಸಿದ ವ್ಯಾಲ್ಯೂ ಅವಾರ್ಡ್ ಸೆರೆಮನಿಯಲ್ಲಿ ಕಲಾರತ್ನ ಪ್ರಶಸ್ತಿಯನ್ನು ಚಂದ್ರಹಾಸ ಕುಂಬಾರ ಬಂದಾರು ಇವರಿಗೆ ಮಂಗಳೂರಿನಲ್ಲಿ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ ಉದ್ಯೋಗಿಗಳು ಹಾಗೂ ಗಣ್ಯರ ಸಮ್ಮುಖದಲ್ಲಿ ಹಸ್ತಾಂತರಿಸಿದರು. ಚಂದ್ರಹಾಸ ಕುಂಬಾರ ಬಂದಾರು ವೃತ್ತಿಯಲ್ಲಿ ಆಟೋ ಚಾಲಕರು. ಬೆಳ್ತಂಗಡಿ ತಾಲೂಕಿನ ಬಂದಾರು ಗ್ರಾಮ ಶ್ರೀರಾಮನಗರದಲ್ಲಿ ನೆಲೆಸಿರುವ ಇವರು ಭಕ್ತಿಗೀತೆ, ಭಜನೆ ಹಾಡುವುದರಲ್ಲಿ ಹಲವು ಪ್ರಶಸ್ತಿ ಪತ್ರ ಪಡೆದಿರುತ್ತಾರೆ. ಹಗ್ಗಜಗ್ಗಾಟ, ಕ್ರಿಕೆಟ್, ವಾಲಿಬಾಲ್, ಕಬಡ್ಡಿ ಆಟದ ವೀಕ್ಷಕ ವಿವರಣೆಗಾರನಾಗಿರುತ್ತಾರೆ. ಕಬಡ್ಡಿ, ಹಗ್ಗಜಗ್ಗಾಟ, ಕ್ರಿಕೆಟ್ ಆಟಗಾರನಾಗಿ ಸಾಹಿತ್ಯ, ಭಕ್ತಿಗೀತೆ ಹಾಗೂ ಭಜನೆ ಮತ್ತು ಆಲ್ಬಮ್ ಹಾಡುಗಳನ್ನು ಬರೆದು ಹಲವು ಪ್ರಶಸ್ತಿ ಪಡೆದಿರುತ್ತಾರೆ. ಪುವೆಂಪು ನೂತೊಂಜಿ ನೆಂಪು ಎಂಬ ಪುಸ್ತಕದಲ್ಲಿ ಇವರು ಭಾವಗೀತೆ ಬರೆದಿದ್ದು, ತುಳು ಪುರ್ಪ ಎನ್ನುವ ತುಳು ಲಿಪಿ ಪುಸ್ತಕದಲ್ಲಿ ಇವರ ಕವನ ಇದೆ. ತುಳುವೆರ ಕಲಾ ಎನ್ನುವ ಪಂತೊಂದ ಕಬಿತೆ ಕೂಟದಲ್ಲಿ ಒಟ್ಟು 12 ಪ್ರಶಸ್ತಿ ಪತ್ರ ಪಡೆದಿರುತ್ತಾರೆ ಹಾಗೂ ಆನ್ಲೈನ್ ಕವಿಗೋಷ್ಠಿಯಲ್ಲಿ ಪ್ರಶಸ್ತಿ ಪತ್ರ ಪಡೆದಿದ್ದಾರೆ. ಇದುವರೆಗೆ 14 ಕವಿಗೋಷ್ಠಿಗಳಲ್ಲಿ ಪಾಲು ಪಡೆದು 2021ರ ಬಹುಮುಖ ಪ್ರತಿಭೆ, 2023ರ ಸಾಹಿತ್ಯ ಕಿರಣ ಎಂಬ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಈಗ ಇವರದೇ ಆದ ಒಂದು ತುಳು ಪುಸ್ತಕ ಬಿಡುಗಡೆಯ ಹೊಸ್ತಿಲಲ್ಲಿ ಇದೆ. ಇವರು ಒಟ್ಟು 1300 ಕವನವನ್ನು ಬರೆದಿದ್ದಾರೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists and defense personnel. Last few days left. Rohan City, a lifetime of blissful living.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.
ನವರಾತ್ರಿ ಹಬ್ಬ ಮುಗೀತು, ದೀಪಾವಳಿ ಹಬ್ಬ ಬಂದೇ ಬಿಟ್ಟಿದೆ. ಹಬ್ಬಕ್ಕೆ ಪಟಾಕಿ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಹೊಸ ಬಟ್ಟೆ. ಅದಕ್ಕೋಸ್ಕರ ಹೊಸ ಬಟ್ಟೆ ಖರೀದಿಗೋಸ್ಕರ ನಾನು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಬಂದಿದ್ದೀನಿ. ಇಲ್ಲಿ ಬೇರೆ ಫೆಸ್ಟಿವಲ್ ಪ್ರಯುಕ್ತ ಮೆಗಾ ಆಫರ್ ನಡೀತಾ ಇದೆ. ಬನ್ನಿ, ಹಾಗಾದ್ರೆ ನನಗೆ ಬೇಕಾಗಿರುವಂತಹ ಬಟ್ಟೆಗಳು ಇಲ್ಲಿ ಸಿಗುತ್ತಾ ಅನ್ನೋದನ್ನ ನೋಡ್ಕೊ ಬರೋಣ. ವಾವ್, ಈ ಸ್ಯಾರಿ ಚೆನ್ನಾಗಿದೆ. ಹಬ್ಬಕ್ಕಂತೂ ಹೇಳ್ ಮಾಡಿಸಿರೋ ಥರ ಇದೆ. ಬಾರ್ಡರ್ ಕೂಡ ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಇರ್ಬೋದು. ವಾವ್, ಹಬ್ಬಕ್ಕಂತೂ ನನಗೆ ಬೇಕಾಗಿರೋ ಬಟ್ಟೆ ಸಿಕ್ಕಿದ್ದಾಯ್ತು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ನಲ್ಲಿ. ನೀವು ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಇಂದೇ ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಭೇಟಿ ನೀಡಿ.
ಒಂದು ನೆಕ್ಸ್ಟ್ ಬನ್ನಿ ಆಯಿತಾ, ನಮಗೆ support ಮಾಡಿ, ಬೇರೆ Customer ಎಲ್ಲ ಇದ್ದರೆ ಹೇಳಿ.
ಓಕೆ. Yes sir, thank you. ಓಕೆ ಸರ್, ಖಂಡಿತ ಖಂಡಿತ Sir, thank you.
ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ನಮಗೆ, ಆಯಿತಾ? Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.